ನಮಸ್ಕಾರ ಸ್ನೇಹಿತರೆ, ನಾನು ಕೆಲವು ದಿನಗಳ ಹಿಂದೆ Narendra Modi ಅವರ ಹೊಸ ಪಾಡ್ಕ್ಯಾಸ್ಟ್ ಒಂದನ್ನ ಕೇಳ್ತಾ ಇದ್ದೆ. ನಾನು ದೇವರಿಂದ ಕಳಿಸಲ್ಪಟ್ಟವ, ದೇವದೂತ ಅಂತ ಹೇಳ್ತಾ ಇದ್ದ ಮೋದಿಯವರು ದಿಢೀರನೆ ಈಗ ನಾನು ದೇವರಲ್ಲ, ಸಾಮಾನ್ಯ ಮನುಷ್ಯ ಅಂತ ಹೇಳಿದ್ದಾರೆ. ನಾನು ಕೂಡ ಎಲ್ಲರಂತೆ ತಪ್ಪುಗಳನ್ನ ಮಾಡ್ತೇನೆ ಅಂತ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಒಬ್ಬ ಪ್ರಧಾನಿಯಾಗಿ ಮಾಡಬಾರದ ಒಂದು ದೊಡ್ಡ ತಪ್ಪು ಅಂತ ಹೇಳಿದ್ರೆ ಪ್ರಶ್ನೆಗಳಿಗೆ ಹೆದರಿ ಓಡುವುದು. ಆದ್ರೆ ಪಾಡ್ಕ್ಯಾಸ್ಟ್ ಮಾಡುವವರಿಗೆ ಮತ್ತೆ ಈ ಪಟ್ಟಂಗ ಹೊಡೆಯೋದಕ್ಕೆ ಯಾರ್ಯಾರು ಕರೀತಾರೆ ಅವರಿಗೆ ಟೈಮ್ ಕೊಡೋದನ್ನ, ಅವರೊಂದಿಗೆ ಹರಟೆ ಹೊಡೆಯೋದನ್ನ ಮಾತ್ರ ನಮ್ಮ ಪ್ರಧಾನಿಯವರು ಮಾಡ್ತಲೇ ಬರ್ತಾ ಇದ್ದಾರೆ. ಮಾಧ್ಯಮಗಳು ಮತ್ತೆ ಸೀರಿಯಸ್ ಮಾಧ್ಯಮಗಳ ಪ್ರಶ್ನೆಗಳಿಗೆ ಅವರು ಉತ್ತರವನ್ನು ಕೊಡದೆ ಕದ್ದು ಮುಚ್ಚಿ ಓಡಾಡ್ತಾ ಇದ್ದಾರೆ. ಎಸ್, ಇದು ತಪ್ಪೇ. ಇಂಥವೇ ಕೆಲವು ಗೋಧಿ ಮಾಧ್ಯಮಗಳ ಮುಂದೆ ನಾನು ದೇವರಿಂದ ಕಳಿಸಲ್ಪಟ್ಟ ದೇವದೂತ ಅಂತ ಅವರು ಹೇಳಿ, ಈಗ ಅದೇ ಮಾಧ್ಯಮಗಳ ಮುಂದೆ ನಾನು ದೇವರಲ್ಲ, ನಾನೊಬ್ಬ ಸಾಮಾನ್ಯ ಮನುಷ್ಯ ಅಂತ ಅವರು ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇತ್ತೀಚೆಗೆ ನಿಧನರಾದ ಘನವೆತ್ತ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಅವರ ಮಾತುಗಳು ನಮಗೆ ನೆನಪಾಗ್ತವೆ. ಎರಡ್ ಸಾವಿರದ ಹದಿನೆಂಟರ ಡಿಸೆಂಬರ್ ಹದಿನೆಂಟರಂದು ಅವರು ತಮ್ಮ ಪುಸ್ತಕವನ್ನ ಬಿಡುಗಡೆ ಮಾಡ್ತಾ, ನಾನು ಮಾಧ್ಯಮಗಳ ಮುಂದೆ ಅಂದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಲು ಹೆದರುವಂತ ಪ್ರಧಾನಿ ಆಗಿರ್ಲಿಲ್ಲ ಅಂತ ಅವರು ಹೇಳಿದ್ರು. ಚೇಂಜಿಂಗ್ ಇಂಡಿಯಾ ಅಂತ ಹೇಳುವ ಒಂದು ತಮ್ಮ ಭಾಷಣಗಳ ಸಂಗ್ರಹದ ಪುಸ್ತಕವನ್ನು ಅವರು ಬಿಡುಗಡೆ ಮಾಡಿ, ನನ್ನನ್ನ ಮೌನ Mohan Singh, silent P M, accidental prime minister ಎಂದೆಲ್ಲ ಕರಿತಾ ಇದ್ರು. ನಾನು ಆಗಾಗ ಪ್ರೆಸ್ ಮೀಟ್ ಮಾಡ್ತಾ ಇದ್ದೆ, ಫಾರಿನ್ ಟ್ರಿಪ್ಗೆ ಹೋಗಿ ಫಾರಿನ್ ವಿಸಿಟ್ ನಲ್ಲಿಯೂ ಕೂಡ ಅಲ್ಲಿ ಹೋಗಿ ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದೆ. ಫಾರಿನ್ಗೆ ಹೋಗಿ ವಾಪಸ್ ಬಂದ ತಕ್ಷಣ ಭಾರತದಲ್ಲಿ ಲ್ಯಾಂಡ್ ಆಗ್ತಾ ಇದ್ದ ಹಾಗೆ ಮಾಧ್ಯಮಗಳನ್ನ ಫೇಸ್ ಮಾಡ್ತಾ ಇದ್ದೆ ಅಂತ ಅವರು ಹೇಳಿದ್ರು.
In this, these volumes, particularly the volume which deals with the Prime Minister speaks, I certainly would like to say that I was nev- not the Prime Minister who was afraid of talking to the press.
ಈಗ ಈ ಅಸಲಿ ಐವತ್ತಾರು ಇಂಚಿನ ಎದೆಗಾರಿಕೆ ಇರುವ ಮನಮೋಹನ್ ಸಿಂಗ್ ಅವರು ನಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಸದ್ಯ ಸ್ಕ್ರಿಪ್ಟೆಡ್ ಪ್ರೈಮ್ ಮಿನಿಸ್ಟರ್ ನಮ್ಮ ದೇಶದಲ್ಲಿದ್ದಾರೆ. ಟೆಲಿಪ್ರಾಂಪ್ಟರ್ ಕೆಲಸ ನಿಲ್ಲಿಸಿದ್ರೆ ಮಾತು ನಿಲ್ಲಿಸುವಂತಹ ಪ್ರೈಮ್ ಮಿನಿಸ್ಟರ್ ನಮ್ಮ ದೇಶವನ್ನ ಆಳ್ತಾ ಇದ್ದಾರೆ. ದೇವರ ದೂತನಾಗಿದ್ದ ಮೋದಿಜಿ ನಮ್ಮ ನಿಮ್ಮಂತೆ ನರಸಾಮಾನ್ಯನಾದ ಕಥೆಯೊಂದನ್ನು ನಾನಿವತ್ತು ನಿಮಗೆ ಹೇಳ್ತೇನೆ. ನಾನು charan aivarnadu. ನೀವೇನು PeepalTVಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೆ ಟ್ವಿಟ್ಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ನಮ್ಮ ದೇಶದಲ್ಲಿ ಇಬ್ರು ಮೋದಿ ಅವರಿದ್ದಾರೆ. ಲಲಿತ್ ಮೋದಿ, ಆ ಮೋದಿ ಮೋದಿ ಅವರಲ್ಲ, ನಾನು ಹೇಳ್ತಾ ಇರೋದು ಇಬ್ರು Narendra Modi ಅವರಿದ್ದಾರೆ. ಒಬ್ಬ Narendra Modi ಮಣಿಪುರದಲ್ಲಿ ಹಿಂಸಾಚಾರ ಆಗಿಯೂ ಕೂಡ, ರಕ್ತದ ಕೋಡಿ ಹರಿದ್ರೂ ಕೂಡ ಮಣಿಪುರದ ಕಡೆಗೆ ತಲೆ ಹಾಕದ, ಪ್ರೆಸ್ ಮೀಟ್ ಕೂಡ ಮಾಡದ, ಕೋಮುವಾದದ ಬಗ್ಗೆ ಒಂದು ಚಕಾರವನ್ನ ಎತ್ತದ ಮೋದಿ ಆದ್ರೆ, ಇನ್ನೊಂದು ಮೋದಿ ಅವರು ಯಾರು ಅಂತ ಹೇಳಿದ್ರೆ, ತಮ್ಮನ್ನ ತಾವು ತಪಸ್ಸು ಮಾಡ್ತಾ ಧ್ಯಾನವನ್ನ ಮಾಡ್ತಾ ಸಂತನಂತೆ ಬಿಂಬಿಸ್ತಾ ಇರುವ, ಪ್ರಪಂಚದ ಏಕೈಕ ಜ್ಞಾನಿಯಂತಿರುವ, ಈ ದೇಶವನ್ನ ಪುರಾತನ ಕಾಲದ ಸುವರ್ಣ ಯುಗಕ್ಕೆ ತೆಗೆದುಕೊಂಡು ಹೋಗ್ತೇನೆ ಅಂತ ಹೇಳ್ತಾ ಇರುವ ಭೀಷ್ಮ ಮೋದಿ. ಈ ಎರಡು ಮೋದಿ ಅವರನ್ನ ಈ ಈ ವಿಡಿಯೋದಲ್ಲಿ ನಾವು ಮೋದಿ ಒನ್ ಮತ್ತೆ ಮೋದಿ ಟೂ ಅಂತ ಕರೆಯುವ. ಮೋದಿ ಟೂ ಅವ್ರ ಜೊತೆಗೆ ನಿಖಿಲ್ ಕಾಮತ್ ಎಂಬ ಒಬ್ಬ ಪಾಡ್ಕ್ಯಾಸ್ಟರ್ ಒಬ್ರು ಬರೋಬ್ಬರಿ ಎರಡು ಗಂಟೆಗಳ ಸಂದರ್ಶನವನ್ನ ಮಾಡಿದ್ದಾರೆ.
ಮಾಧ್ಯಮಗಳ ಮುಂದೆ ಸಿಗದೆ ಕದ್ದು ಮುಚ್ಚಿ ಓಡಾಡ್ತಾ ಇದ್ದ ಮನುಷ್ಯನನ್ನ ಎರಡು ಗಂಟೆ ಕೂರಿಸುವುದು ಅಂತ ಹೇಳೋದು ಒಂದು ದೊಡ್ಡ ಸಾಧನೆಯೇ ಸರಿ. ಈ ಪಾಡ್ಕ್ಯಾಸ್ಟ್ ನಲ್ಲಿ ಮೋದಿ ಟೂ ಅವರು ಟೂ ಅವರು ಮೋದಿ ಟೂ ಅವರು ಅವರ ವಿಶ್ವರೂಪದ ದರ್ಶನ ನಮಗೆ ಆಗಿದೆ. ಹೇಳಿ ಕೇಳಿ ಕಾಮತ್ ಓರ್ವ ಪತ್ರಕರ್ತ ಅಲ್ಲ, ರಾಜಕೀಯದ ಬಗ್ಗೆ ಆಳವಾದ ಜ್ಞಾನವೂ ಇಲ್ಲ. ಪತ್ರಕರ್ತರು ಜ್ವಲಂತ ಸಮಸ್ಯೆಗಳ ಬಗ್ಗೆ ಪ್ರಧಾನಮಂತ್ರಿಗೆ ಪ್ರಶ್ನೆಯನ್ನ ಕೇಳಿ ನೀರು ಕುಡಿಯುವಂತೆ ಮಾಡಿದರೆ ಕಾಮತ್ನಂತಹ ಪಾಡ್ಕ್ಯಾಸ್ಟರ್ಗಳು ಹರಟೆ ಹೊಡಿತಾರೆ, ಭಜನೆ ಮಾಡ್ತಾರೆ ಮೋದಿ ಅವರದ್ದು. ಈ ಪಾಡ್ಕ್ಯಾಸ್ಟ್ ನಲ್ಲಿ ಮೋದಿ ಟೂ ಅವರು ಒಂದು ಕಥೆಯನ್ನ ಹೇಳುತ್ತಾರೆ. ತಾವು ಮೊದಲ ಬಾರಿಗೆ ಗುಜರಾತ್ನ ಮುಖ್ಯಮಂತ್ರಿ ಆದಾಗ ಅವರು ತಮ್ಮ ಹಳೆಯ ಸ್ಕೂಲ್ ಫ್ರೆಂಡ್ಸ್ ಅನ್ನ ರಾತ್ರಿ ಡಿನ್ನರ್ಗೆ ಕರೆದಿದ್ರಂತೆ. ಅವರಲ್ಲಿ ಒಬ್ರು ತಮ್ಮ ಆಡು ಮಾತಿನಲ್ಲಿ ತೂ ಅಂದ್ರೆ ಅವನು ಇವನು ಅಂತ ಮೋದಿಯವರನ್ನ ಸಂಬೋಧಿಸುವುದಕ್ಕೆ ಅವರು ಬಯಸ್ತಿದ್ರಂತೆ. ತೂ ಅಥವಾ ನೀನು ಅಂತ ಕರೆಯೋದೇನಿದೆ ಅದು ತುಂಬಾ ಫ್ರೆಂಡ್ಲಿ ಟಾಕ್. ಆದ್ರೆ ಈಗ ಮೋದಿಜಿಯವರು ಬರೀ ಸ್ನೇಹಿತ ಅಲ್ಲ, ಒಂದು ರಾಜ್ಯದ ಮುಖ್ಯಮಂತ್ರಿ ಕೂಡ. ಆದ್ರೆ ತನ್ನ ಸ್ನೇಹಿತನಿಗೆ ಹೋಗೋ ಬಾರೋ ಅಂತ ಕರೆಯೋದು ಇದೆಯಲ್ಲ, ಅದು ಸಲಿಗೆ ಕೊಟ್ಟಂತೆ ನಮಗೆ ಕಾಣುತ್ತದೆ. ಆದ್ರೆ ಆ ಸಲಿಗೆಯನ್ನ ನರೇಂದ್ರ ಮೋದಿಯವರು ಕೊಟ್ರು ಅಂತ ಆ ಪಾಡ್ಕ್ಯಾಸ್ಟ್ ನಲ್ಲಿ ಹೇಳ್ತಾರೆ. ಆದ್ರೆ ಮೋದಿಜಿ ನಂಬರ್ ಒನ್ ಏನಿದ್ದಾರೆ ಅವರನ್ನ ಅವರ ಪಕ್ಷದವರು ಯಾರಾದ್ರೂ ನೀನು ಅವನು ಬಾ ಹೋಗು ಅಂತ ಕರೆದ್ರೆ ಏನಾಗ್ತದೆ ಗೊತ್ತಾ? ಅಡ್ವಾಣಿಯವರ ಕತೆ ಆಗ್ತದೆ. ವಯಸ್ಸಿನಲ್ಲಿ ತಾನು ಹಿರಿಯ ಅಂತ ಹೇಳಿ ಮೋದಿಯನ್ನ ನೀನು ಅವನು ಅಂತ ಕರೆದ್ರೆ ಅವರನ್ನ ನೇರ ಅಡ್ವಾಣಿಯವರನ್ನ ಮಾರ್ಗದರ್ಶಕರ ಗುಂಪಿಗೆ ಹಾಕ್ತಾರೆ. ಅಡ್ವಾಣಿ, ಮುರಳಿ ಮನೋಹರ ಜೋಶಿ ಮೊದಲಾದವರನ್ನ
ಆ, ನಿಮಗೆ ಪ್ರಾಯ ಆಗಿದೆ, ಮಾರ್ಗದರ್ಶನ ಮಾಡ್ತಾ ಸುಮ್ಮನೆ ಇರಿ.
ಅವರನ್ನ ಒಂದು ಮೂಲೆಯಲ್ಲಿ ಮೋದಿಜಿಯವರು ಈಗ ಕೂರಿಸಿದ್ದಾರೆ. ಅಂದ್ರೆ ಪ್ರಾಯದಲ್ಲಿ ದೊಡ್ಡವರಾದವರು ಮೋದಿ ಅವರನ್ನ ಅವನಿವನು ಅಂತ ಕರೆದ್ರೆ ಅಥವಾ ಸಜೆಷನ್ ಕೊಡೋದಕ್ಕೆ ಹೋದ್ರೆ, ಅಧಿಕಾರವನ್ನ ಪಡೆಯೋದಕ್ಕೆ ಹೋದ್ರೆ ಅವರನ್ನ ಮೋದಿ ಅವರು ಮೂಲೆಯಲ್ಲಿ ಕೂರಿಸ್ತಾರೆ. ಈ ಮೋದಿ ನಂಬರ್ ಒನ್ ಏನಿದೆ ಅವರಿಗೆ ತನ್ನನ್ನ ಪ್ರಶ್ನೆ ಮಾಡುವವರನ್ನ ತನ್ನದೇ ಪಕ್ಷದವರು ಪ್ರಶ್ನೆ ಮಾಡಿದ್ರು ಕೂಡ ಅವರನ್ನ ಕಂಡ್ರೆ ಆಗಲ್ಲ. ಇನ್ನೊಂದು ಕಡೆ ಮೋದಿ ನಂಬರ್ ಟೂ ಏನಿದ್ದಾರೆ ಅವರು ಸ್ನೇಹಕ್ಕಾಗಿ ಹಾತೊರೆಯುವಂತಹ ಒಂದು ಸ್ನೇಹಜೀವಿ ಅಂತ ಅವರು ಈಗ ಈ ಪಾಡ್ಕ್ಯಾಸ್ಟ್ ನಲ್ಲಿ ಬಿಂಬಿಸಿಕೊಳ್ತಾ ಇದ್ದಾರೆ. ಇನ್ನು ಯುವ ರಾಜಕಾರಣಿಯಾದವರಿಗೆ ಯಾವ ಯಾವ ಗುಣಗಳು ಇರಬೇಕು ಅಂತ ಆ ಪಾಡ್ಕ್ಯಾಸ್ಟ್ ನಲ್ಲಿ ಕೇಳಿದಾಗ ಮೋದಿ ನಂಬರ್ ಟೂ ಅವರು ಹೇಳ್ತಾರೆ, ಅರ್ಪಣಾಭಾವ ಇರಬೇಕು, ಬದ್ಧತೆ ಇರಬೇಕು, ಸಾರ್ವಜನಿಕರೊಂದಿಗೆ ಸಂತೋಷದಿಂದ ನಡೆದುಕೊಳ್ಬೇಕು, ನೋವುಗಳಲ್ಲಿ ಕೂಡ, ಸಾರ್ವಜನಿಕರ ನೋವುಗಳಲ್ಲಿ ಕೂಡ ಅವರ ಜೊತೆಗೆ ಇರುವ ಸಾಮರ್ಥ್ಯ ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಳ್ಳೆಯ ಟೀಮ್ ಪ್ಲೇಯರ್ ಆಗಿರ್ಬೇಕು ಅಂತ ಮೋದಿಜಿ ಅವರು ಈ ಪಾಡ್ಕ್ಯಾಸ್ಟ್ ನಲ್ಲಿ ಹೇಳಿದ್ದಾರೆ. ಈ ಟೀಮ್ ಪ್ಲೇಯರ್ ಆದ್ರೆ ಮೋದಿ ನಂಬರ್ ಒನ್ ಏನಿದ್ದಾರೆ ಅವರು ಟೀಮ್ ಪ್ಲೇಯರೇ ಅಲ್ಲ. ಅವರಿಗೆ ಎಲ್ಲಾ ಕ್ರೆಡಿಟ್ಗಳು, ಏನೇ ಸಾಧನೆ ಆದ್ರೂ ಕೂಡ ಎಲ್ಲಾ ಕ್ರೆಡಿಟ್ಗಳು ತನಗೇ ಸೇರ್ಬೇಕು ಎನ್ನುವ ಒಂದು ಹಪಾಹಪಿ ಇದೆ. ಮಾಧ್ಯಮಗಳ ಮುಂದೆ ಇರ್ಬೋದು, ಸಾರ್ವಜನಿಕರ ಮುಂದೆ ಇರ್ಬೋದು, ಅವರು ತಾವು ಮಾತ್ರ ಫೋಟೋ ತೆಗೆಸ್ಕೊಳ್ತಾರೆ. ಆ ಫೋಟೋದಲ್ಲಿ ಅಪ್ಪಿತಪ್ಪಿ ಯಾರಾದ್ರೂ ಬಂದ್ರೆ ಅವರನ್ನ ಓಡಿಸ್ತಾರೆ. ಇನ್ನು ಯೋಜನೆಗಳಿಗೆ ಸಂಬಂಧಿಸಿದ ಬ್ಯಾನರ್ಗಳಲ್ಲಿ ತಮ್ಮ ಫೋಟೋ ಮಾತ್ರ ಮೋದಿಯವರು ಇರಬೇಕು ಅಂತ ಹೇಳ್ತಾರೆ. ಭಾರತದ ನೋಟುಗಳನ್ನ ಬಿಟ್ಟು ಎಲ್ಲಾ ಕಡೆ ಮೋದಿಯವರ ಫೋಟೋವನ್ನ ನೀವು ನೋಡಬಹುದು. ಜಿ ಟ್ವೆಂಟಿ ಪೋಸ್ಟರ್ಗಳಲ್ಲಿ ಅವರ ಒಬ್ಬರದೇ ಫೋಟೋಗಳಿದ್ವು. ಬೇರೆ ಬೇರೆ ದೇಶದ ಡೆಲಿಗೇಟ್ಗಳು ಬಂದಾಗ, ಫಾರಿನ್ ಡೆಲಿಗೇಟ್ಗಳು ಬಂದಾಗ ಅವರನ್ನ welcome ಮಾಡೋದಕ್ಕೆ ಮೋದಿ ಅವರ ಫೋಟೋ ಮಾತ್ರ ಇತ್ತು. ಕಡೆಗೆ ಬಿಜೆಪಿ ಯಾವುದೇ ಲೀಡರ್ಗಳ ಪೋಸ್ಟರ್ಗಳು ಕೂಡ welcome ಪೋಸ್ಟರ್ನಲ್ಲಿ ಇರ್ಲಿಲ್ವಲ್ಲ. ಕೊನೆಗೆ ಕೋವಿಡ್ ನೈನ್ಟೀನ್ ವ್ಯಾಕ್ಸಿನ್ ನ ಸರ್ಟಿಫಿಕೇಟ್ಗಳಲ್ಲಿಯೂ ಕೂಡ ಮೋದಿಯವರು ತಮ್ಮ ಮುಖವನ್ನ ಚಾಪಿಸಿಕೊಂಡ್ರು. ಮೋದಿ ಟೂ ಮಾಡುವ ಈ ವರ್ತನೆಯನ್ನ ಮೋದಿ ಒನ್ ವಿರೋಧ ಮಾಡ್ತಾ ಇರೋದು ಒಂದು ಸೋಜಿಗವೇ ಸರಿ. ಜನರ ನೋವಿನಲ್ಲಿ ಅವರ ಜೊತೆಗಿರಬೇಕು ಅಂತ ಮೋದಿ ನಂಬರ್ ಟೂ ಹೇಳ್ತಾ ಇದ್ದಾರೆ. ಆದ್ರೆ ತನಗಾಗಿ ಸರಿಸುಮಾರು ನಾಲ್ಕುನೂರ ಅರವತ್ತ ಏಳು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಒಂದು ಸುರಂಗ ಮಾರ್ಗವೂ ಇರುವಂತಹ ಅರಮನೆಯನ್ನ ಕಟ್ಟೋದಕ್ಕೆ ಮೋದಿಯವರು ಹೊರಟಿದ್ದಾರೆ. ಎಂಬತ್ತು ಕೋಟಿ ಭಾರತೀಯರು ತಿಂಗಳಲ್ಲಿ ಸಿಗುವಂತ ರೇಷನ್ ಅಕ್ಕಿಯಲ್ಲಿ ಬದುಕ್ತಾ ಇರುವಾಗ ಮೋದಿಜಿಯವರು ಐಷಾರಾಮಿಯಾಗಿ ಬದುಕ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ಭಾರತ ನೂರ ಇಪ್ಪತ್ತ ಏಳು ದೇಶಗಳಲ್ಲಿ ನೂರ ಐದನೇ ಸ್ಥಾನದಲ್ಲಿದೆ. ಇದಕ್ಕಿಂತ ದೊಡ್ಡ ನಾಚಿಕೆಗೇಡಿನ ಸಂಗತಿ ಮೋದಿ ಸರ್ಕಾರಕ್ಕೆ ಏನಿದೆ? ಈ ಪಾಡ್ಕಾಸ್ಟ್ ನ ಸುಮಾರು ಇಪ್ಪತ್ತ ಮೂರು ನಿಮಿಷಗಳ ಅವಧಿಯಲ್ಲಿ ಮೋದಿ ನಂಬರ್ ಟೂ ಏನಿದ್ದಾರೆ ಅವರು ಈ ಒಳ್ಳೆಯ ಜನರು ರಾಜಕೀಯಕ್ಕೆ ಬರಬೇಕು ಮತ್ತೆ ಅವರು ವೈಯಕ್ತಿಕ ಉದ್ದೇಶಗಳನ್ನ ಇಟ್ಟುಕೊಂಡು ಬರಬಾರ್ದು, ಒಂದು ಮಿಷನ್ ಒಂದಿಗೆ ಬರಬೇಕು, ಒಂದು ವಿಷನ್ ಒಂದಿಗೆ ಬರಬೇಕು ಅಂತ ಅವರು ಹೇಳಿದ್ದಾರೆ. ಮೋದಿಜಿ ಅವರು ಯಾವ ವಿಷನ್ ಮೇಲೆ ಮಾತನಾಡ್ತಾ ಇದ್ದಾರೆ, ಯಾವ ಮಿಷನ್ ಮೇಲೆ ಮಾತನಾಡ್ತಾ ಇದ್ದಾರೆ? ಇದು ಯಾರ ಮೇಲೆ ಮಾಡ್ತಾ ಇರುವಂತ ಕಮೆಂಟ್? ತಮ್ಮದೇ ಪಕ್ಷದ ಮೇಲೆ ಮಾಡಿದ ದೊಡ್ಡ ಟೀಕೆ ಹಾಗೆ ಅದು ಕಾಣಿಸ್ತಾ ಇದೆ. ಈ ಬಿಜೆಪಿ ಕಳ್ಳ ಸುಳ್ಳ ರೇಪಿಸ್ಟ್ಗಳನ್ನೆಲ್ಲ ತನ್ನ ಪಕ್ಷಕ್ಕೆ ಸೇರಿಸಿಕೊಳ್ತಾ ಇದೆ. ಚಿನ್ಮಯಾನಂದ, ಕನ್ನಯ್ಯಲಾಲ್ ಮಿಶ್ರಾ, ಕುಲ್ದೀಪ್ ಸಿಂಗ್ ಸೇನ್ಗಾರ್, ಗುರುಖ್ ಪೋಡುಂಗ್, ವಿಜಯ್ ಜಾಲಿ, ಭೋಜ್ಪಾಲ್ ಸಿಂಗ್ ಬಡೋನ್, ಜಯೇಶ್ ಪಟೇಲ್, ಬಾಬೂಷ್ ಮೊನ್ಸೆರಟಿ, ಅಶೋಕ್ ಮಕ್ವಾನ್, ಹೀಗೆ ಸಾಲು ಸಾಲು ರೇಪಿಸ್ಟ್ಗಳು ಬಿಜೆಪಿಯನ್ನು ಯಾವ ಮಿಷನ್ ಇಟ್ಟುಕೊಂಡು ಬಿಜೆಪಿಯನ್ನು ಸೇರಿದ್ದಾರೆ. ಏಕನಾಥ್ ಶಿಂದೆ ಇರ್ಬೋದು, ಅಜಿತ್ ಪವಾರ್ ಇರ್ಬೋದು, ಪ್ರಫುಲ್ ಪಟೇಲ್ ಇರ್ಬೋದು, ವೈ ಎಸ್ ಚೌಧರಿ, ಸುವೇಂದು ಅಧಿಕಾರಿ, ಅಶೋಕ್ ಚೌಹಾನ್, ಹಿಮಂತ್ ಬಿಶ್ವ ಶರ್ಮಾ ಇವರನ್ನೆಲ್ಲ ಕೇಂದ್ರ ಸಂಸ್ಥೆಗಳನ್ನ ಇಟ್ಟುಕೊಂಡು ಹೆದರಿಸಿ ಬೆದರಿಸಿ ಮೋದಿ ಅವರು ಬಿಜೆಪಿಗೆ ಸೇರಿಸಿದ್ದಾರೆ. ಇವರೆಲ್ಲ ಯಾವ ಮಿಷನ್ ಅನ್ನು ಇಟ್ಟುಕೊಂಡು ಬಿಜೆಪಿಯನ್ನು ಸೇರಿದ್ದಾರೆ, ರಾಜಕೀಯವನ್ನು ಸೇರಿದ್ದಾರೆ? ಈಗ ಮೋದಿ ನಂಬರ್ ಟೂ ಹೇಳುವ ಈ ಮಿಷನ್ ಏನಿದೆ ಇದು ಯಾವುದು? ಕೊಲೆ, ಸುಲಿಗೆ, ರೇಪ್ ಮಾಡಲು ರಾಜಕೀಯಕ್ಕೆ ಬರಬೇಕು ಅಂತ ಮೋದಿ ಅವರು ತನ್ನದೇ ಪಕ್ಷದ ನಡೆಯನ್ನ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ ಅಥವಾ ಅದರ ಉದಾಹರಣೆಗಳನ್ನು ಕೊಡ್ತಾ ಹೇಳ್ತಾ ಇದ್ದಾರೆ? ಸ್ವಲ್ಪ ಹೊತ್ತಾದ್ಮೇಲೆ ಈ ಪಾಡ್ಕಾಸ್ಟ್ ನಲ್ಲಿ ನಾನು ಕಷ್ಟಪಟ್ಟು ಕೆಲಸ ಮಾಡಿದ್ದೇನೆ, ನನಗಾಗಿ ನಾನು ಯಾವುದನ್ನ ಕೂಡ ಮಾಡಿಲ್ಲ, ನಾನು ಕಂಫರ್ಟ್ ಝೋನ್ ನಲ್ಲಿ ಬದುಕೋದೇ ಇಲ್ಲ ಅಂತ ಅವ್ರು ಹೇಳಿದ್ರು. ಪಾಡ್ಕಾಸ್ಟರ್ ನಿಖಿಲ್ಗೆ ಇಲ್ಲಿ ಕನ್ಫ್ಯೂಷನ್ ಆಗಿರೋದಿರತ್ತಾ? ಮೋದಿ ನಂಬರ್ ಟೂ ಅವರನ್ನ ನಿಖಿಲ್ ಕಾಮತ್ ಇಂಟರ್ವ್ಯೂ ಮಾಡ್ತಾ ಇರೋದು ಎಲ್ಲಿ? ಸೆವೆನ್ ಲೋಕ್ಪಾಲ್ ಕಲ್ಯಾಣ್ ರಸ್ತೆಯಲ್ಲಿರುವಂತ ಬಂಗಲೆ, ಐಷಾರಾಮಿ ಬಂಗಲೆಯ ಒಂದು ಐಷಾರಾಮಿ ಲಿವಿಂಗ್ ರೂಮ್ ನಲ್ಲಿ. ಈ ಬಂಗಲೆಯ ಕೆಲವು ದೂರದಲ್ಲಿ ಮೋದಿಯವರನ್ನು ಹೊತ್ಕೊಂಡು ಹೋಗೋದಕ್ಕೆ ಬರೋಬ್ಬರಿ ಲಕ್ಸುರಿ ಆಗಿರುವ ಎಂಟು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿಯ ವಿಮಾನ ಕೂಡ ನಿಂತಿದೆ. ಈಗ ಮೋದಿ ನಂಬರ್ ಟೂ ಅವರು ಯಾವ ಮೋದಿ ನಂಬರ್ ಒನ್ ಬಗ್ಗೆ ಮಾತನಾಡ್ತಾ ಇದ್ದಾರೆ? ಅಂದ್ರೆ ಐಷಾರಾಮಿಯಾಗಿ ಬದುಕೋದಕ್ಕೆ ನನಗಾಗಿ ನಾನು ಏನು ಕೂಡ ಮಾಡಿಲ್ಲ ಅಂತ ಯಾವ ಬಾಯಿಯಿಂದ ಅವರು ಹೇಳ್ತಾ ಇದ್ದಾರೆ? ಇನ್ನು ರಾಜಕೀಯದಲ್ಲಿ ದಪ್ಪ ಚರ್ಮ ಇರಬೇಕಾ ಅಂತ ನಿಖಿಲ್ ಅವರು ಕೇಳ್ತಾರೆ. ಮೋದಿ ನಂಬರ್ ಟೂ ಅವರು ಹೇಳ್ತಾರೆ, ನಾನು ಬಡವರು ಮತ್ತೆ ಅವರ ಸಮಸ್ಯೆಗಳ ಬಗ್ಗೆ ಯೋಚಿಸಿದಾಗ ತುಂಬಾ ಭಾವುಕನಾಗ್ತೇನೆ ಅಂತ ಅವರು ಹೇಳ್ತಾರೆ. ನನಗೂ ತುಂಬಾ ಅದನ್ನ ಕೇಳಿ ತುಂಬಾ ಮನಸ್ಸೆಲ್ಲ ಕರಗಿ ಹೋಯಿತು. ಈ ಉಪಯೋಗಕ್ಕೆ ಬಾರದ ನೋಟ್ ಬ್ಯಾನ್ ಮಾಡುವಾಗ, ಬಡವರು ರೋಡ್ನಲ್ಲಿ ಕಷ್ಟಪಡುವಾಗ ಈ ಸಹಾನುಭೂತಿ ಎಲ್ಲಿ ಹೋಗಿತ್ತು? ಒಂದು ನಿಮಿಷದಲ್ಲಿ ಲಾಕ್ಡೌನ್ ಮಾಡಿ ಜನರು ಕಂಗೆಟ್ಟು ಹೋದಾಗ ಈ ಸಹಾನುಭೂತಿ ಎಲ್ಲಿ ಹೋಗಿತ್ತು? ನವೆಂಬರ್ ಎರಡ್ ಸಾವಿರದ ಇಪ್ಪತ್ತು ಮತ್ತೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರ ನಡುವೆ ದೆಹಲಿಯ ಔಟ್ಸ್ಕರ್ಟ್ ನಲ್ಲಿ ನಡೆದಂತ ಶಾಂತಿಯುತ ಪ್ರತಿಭಟನೆ ಏನಿತ್ತು ರೈತರದ್ದು, ಅದನ್ನ ಮಾಡ್ತಾ ಇದ್ದಂತ ಏಳ್ನೂರು ರೈತರು ಸಾಯುವಾಗ ಈ ಮೋದಿಜಿಯವರ ಸಹಾನುಭೂತಿ ಎಲ್ಲಿಗೆ ಹೋಗಿತ್ತು? ಇದೆಲ್ಲ ಮಾಡಿದ್ದು ಮೋದಿ ನಂಬರ್ ಒನ್ ಅಲ್ವಾ? ಇದೇ ಮೋದಿ ನಂಬರ್ ಒನ್ ನ ಸಚಿವೆಯೊಬ್ರು ನಿಂತಲ್ಲಿ ಕೂತಲ್ಲಿ ಜನರ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಅವರ ಜೀವನವನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಮೋದಿಯವರ ಪಕ್ಷದ ಸಹಾನುಭೂತಿ ಎಲ್ಲಿ ಹೋಗಿದೆ? ಪಾಡ್ಕಾಸ್ಟ್ ನಲ್ಲಿ ಯುವಕರ ಬಗ್ಗೆ ಮಾತನಾಡುವ ಮೋದಿಜಿಯ ಆಳ್ವಿಕೆಯಲ್ಲಿ ಫ್ಯಾಕ್ಟ್ ಚೆಕ್ ಮಾಡುವ ಮೊಹಮ್ಮದ್ ಜುಬೈರ್ನಂತ ಪತ್ರಕರ್ತರನ್ನ ಪದೇ ಪದೇ ಜೈಲಿಗೆ ಹಾಕ್ತಾ ಇದ್ದಾರೆ. ಎಸ್, ಇದೆಲ್ಲ ಮೋದಿ ಅವರು ಮಾಡ್ತಾ ಇಲ್ಲ, ಮೋದಿ ನಂಬರ್ ಟೂ ಅವರು ಮಾಡ್ತಾ ಇಲ್ಲ, ಮೋದಿ ನಂಬರ್ ಒನ್ ಮಾಡ್ತಾ ಇರುವಂತಹ ಕುತಂತ್ರಗಳು. ನಿಖಿಲ್ ಕಾಮತ್ನ ಈ ಪಾಡ್ಕಾಸ್ಟ್ ಎಂಬ ಬೊಗಳೆ ಹರಟೆ ಏನಿದೆ, ಇದರಲ್ಲಿ ಮೋದಿಜಿ ಇನ್ನೊಂದು ಕಥೆಯನ್ನ ಹೇಳುತ್ತಾರೆ. ಗುಜರಾತ್ನ ವಡ್ನಗರದ ಕಣ್ಣಿನ ಡಾಕ್ಟರ್ ಒಬ್ರು, ಅಂದ್ರೆ ವಸಂತ್ ವಜ್ರಾಲ್ ಪಾರಿಕ್ ಎಂಬವರು ಹಿಂದೆ ಕೇವಲ ನೂರೈವತ್ತು ರೂಪಾಯಿ ದೇಣಿಗೆಯಲ್ಲಿ ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಿದ್ರು. ಖರ್ಚು ಮಾಡಿದ ಅವರು ಚುನಾವಣೆಯಲ್ಲಿ ಖರ್ಚು ಮಾಡಿದ ಪೈಸೆ ಪೈಸೆ ಲೆಕ್ಕವನ್ನು ಕೂಡ ಅವರು ಕೊಟ್ಟಿದ್ರು ಅಂತ ಮೋದಿ ಅವರು ಈ ಒಂದು ಕಥೆಯನ್ನ ಹೇಳ್ತಾರೆ. ಆದ್ರೆ ಇವರದೇ ಪಕ್ಷ ಎರಡ್ ಸಾವಿರದ ಹದಿನೆಂಟು ಮತ್ತೆ ಎರಡ್ ಸಾವಿರದ ಇಪ್ಪತ್ತ ಮೂರರ ನಡುವೆ ಆರು ಸಾವಿರದ ಅರವತ್ತು ಕೋಟಿ ರೂಪಾಯಿಗಳನ್ನ ಹೆಸರು ಇಲ್ಲದ ದಾನಿಗಳ ಕೈಯಿಂದ ಎಲೆಕ್ಟೋರಲ್ ಬಾಂಡ್ ಮೂಲಕ ದಕ್ಕಿಸಿಕೊಂಡಿದೆ. ಆಮೇಲೆ ಬಿಜೆಪಿಯ ಈ ಅಧರ್ಮವನ್ನ ನೋಡಿ ಸುಪ್ರೀಂ ಕೋರ್ಟ್ ಈ ಎಲೆಕ್ಟೋರಲ್ ಬಾಂಡ್ ಅನ್ನ ನಿಷೇಧ ಕೂಡ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೂ ಪೈಸೆ ಪೈಸೆ ಕೊಳ್ಳೆ ಹೊಡೆಯುವ ಪಕ್ಷದ ನಾಯಕರೊಬ್ರು, ಅದು ಪ್ರಧಾನಮಂತ್ರಿಯೊಬ್ರು, ಒಬ್ಬ ಪ್ರಾಮಾಣಿಕನ ಕತೆ ಹೇಳಿ ಸುಭಗರಾಗೋದಕ್ಕೆ ಯಾಕೆ ಪ್ರಯತ್ನಿಸ್ತಾ ಇದ್ದಾರೆ? ಈ ಮೋದಿಜಿ ನಂಬರ್ ಒನ್ ಮಾಡಿರುವಂತಹ ಈ ಎಲ್ಲ ಕೃತ್ಯಗಳೇನಿದಾವೆ, ಇದಕ್ಕೆ ಮೋದಿಜಿ ನಂಬರ್ ಒನ್ ಅವರು ವೈಟ್ ವಾಶ್ ಮಾಡ್ತಾ ಇದ್ದಾರೆ. ಈಗ ಮೋದಿಜಿ ನಂಬರ್ ಒನ್ಗೆ ಪ್ರಚಾರ ಇಷ್ಟ, ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಮೋದಿಜಿ ನಂಬರ್ ಟೂಗೆ ಪ್ರಚಾರ ಅಂದ್ರೆ ಇಷ್ಟವೇ ಆಗಲ್ಲ, ಕಂಡ್ರೆ ಆಗಲ್ಲ ಅಂತ ಈ ಪಾಡ್ಕಾಸ್ಟ್ ನಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನವಜವಾನರಿಗೆ ಅಂದ್ರೆ ಯುವಜನರಿಗೆ ಬೋಧನೆ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಮನ್ ಕಿ ಬಾತ್ ನಂತ ಒಂದು ಪ್ರವಚನದ ಕತೆ ಏನು? ಯಾವಾಗ್ಲೂ ರೇಡಿಯೋದಲ್ಲಿ ಪ್ರವಚನವನ್ನ ಕೊಡ್ತಾ ಇರುವಂತಹ ಮೋದಿ ನಂಬರ್ ಒನ್ ಮಾಡ್ತಾ ಇರೋದಾದ್ರೂ ಏನು? ಪಾಡ್ಕಾಸ್ಟ್ ನ ಕೊನೆಯಲ್ಲಿ ಮೋದಿ ನಂಬರ್ ಟೂ ಅವರು ತುಂಬಾ ಸಂಭಾವಿತರಂತೆ ಮಾತನಾಡ್ತಾರೆ. ನಾವು ಯಾರನ್ನೂ ತುಳಿಯುವ ಕೆಲಸ ಮಾಡಬಾರ್ದು ಅಂತ ಅವ್ರು ಹೇಳ್ತಾರೆ. ಅದೇ ಮನುಷ್ಯ ಸೋನಿಯಾ ಗಾಂಧಿ ಅವರನ್ನ ಕಾಂಗ್ರೆಸ್ನ ವಿಧವೆ ಅಂತ ಕರೆದಿದ್ರು.
आप कल्पना कर सकते हो, हमारे देश में कांग्रेस ने ऐसी सरकार चलाई कि जो बेटी पैदा नहीं हुई, जिस बेटी का जन्म नहीं हुआ, वो कांग्रेस सरकारों के कागज पे वो बेटी की विधवा भी हो गई और बेटी के विधवा पेंशन भी मिलना शुरू हो गया। ये रुपये कौन कौन विधवा थी जो लेती थी? ये कांग्रेस की कौन सी विधवा थी जिसके खाते में रुपया जाता था? ये कांग्रेस की कौन सी विधवा थी जिसके खाते में रुपया जाता था? ये कांग्रेस की कौन सी विधवा थी जिसके खाते में रुपया जाता था? ये कांग्रेस की कौन सी विधवा थी?
ಇನ್ನು ಬೇರೆ ನಾಯಕರ ಬಗ್ಗೆ ಕೀಳು ಮಟ್ಟದ ಹೇಳಿಕೆಗಳನ್ನ ಹೇಳಿದ್ದಕ್ಕೆ ಲೆಕ್ಕವೇ ಇಲ್ಲ. ನಿಖಿಲ್ ಕಾಮತ್ ಜೊತೆ ಹರಟೆ ಹೊಡೆಯುತ್ತಾ ಕೊನೆಯಲ್ಲಿ ಮೋದಿಜಿ ಭಾರತಕ್ಕೆ ಬರೋದಕ್ಕೆ ವೀಸಕ್ಕಾಗಿ ಜನ ಕ್ಯೂ ನಿಲ್ಲುವಂತಹ ದಿನ ಬರ್ತದೆ ಅಂತ ಅವರು ಹೇಳಿದ್ರು. ಒಂದು ರೈಲನ್ನು ಬಿಟ್ರು, ಜನ ಭಾರತ ಬಿಟ್ಟು ಹೋಗ್ತಾ ಇದ್ದಾರೆ ಸ್ವಾಮಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಲಕ್ಷ ಭಾರತೀಯರು ದೇಶದ ಪೌರತ್ವವನ್ನ ಬಿಟ್ಟು ಹೋಗಿದ್ದಾರೆ. ಇದು ನಮ್ಮ ಮೋದಿಜಿ ನಂಬರ್ ಟೂ ಅವರಿಗೆ ಗೊತ್ತೇ ಇಲ್ವಾ? ನೀವೇ ನೋಡಿದ್ರಲ್ಲ, ಮೋದಿಜಿ ನಂಬರ್ ಒನ್ಗೂ ಮೋದಿಜಿ ನಂಬರ್ ಟೂಗೂ ಸಂಬಂಧವೇ ಇಲ್ಲ. ಇದೊಂಥರ ಬೈಪೋಲರ್ ಪರ್ಸನಾಲಿಟಿ ಡಿಸಾರ್ಡರ್ ಇದ್ದ ಹಾಗೆ. ಮೋದಿಜಿ ನಂಬರ್ ಒನ್ ದೇಹದ ಒಳಗೆ ಇದ್ದಾಗ ಏನೇನು ಮಾಡಿತ್ತೋ ಅದು ಮೋದಿಜಿ ನಂಬರ್ ಟೂಗೆ ಬಂದಾಗ ನೆನಪೇ ಇರೋದಿಲ್ಲ. ಹೇಳುವುದೊಂದು, ಮಾಡುವುದು ಮತ್ತೊಂದು. ಎಸ್, ಮೋದಿ ನಂಬರ್ ಒನ್ ದೇವರಿಂದ ಭೂಮಿಗೆ ಕಳಿಸಲ್ಪಟ್ಟಿರುವಂತ ದೇವದೂತ, ಅಜೈವಿಕ ಜೀವಿ ಅಂತ ಅವರು ಕರೆಸಿಕೊಂಡಿದ್ದಾರೆ. ಮೋದಿ ನಂಬರ್ ಟೂ ಕೇವಲ ಒಬ್ಬ ಮನುಷ್ಯ, ನಮ್ಮ ನಿಮ್ಮ ಹಾಗೆ ಒಬ್ಬ ನರಪೇತಲ. ಜಗದೀಶನಾಡುವ ಜಗವೇ ನಾಟಕ ರಂಗಸ್ವಾಮಿ. ನಮಸ್ಕಾರ.